ಹೆಂಗಿದೆಪ್ಪ?
ಸೂಪರ್ ಆಗಿದೆ.
ಹೆಂಗಿದೆ ದೋಸೆ?
ತುಂಬಾ ಚೆನ್ನಾಗಿದೆ.
Hi, hello everyone, welcome back to our YouTube channel.
So guys, today we are going to make hotel style masala dosa. ಮನೇಲೇ ಹೋಟೆಲ್ ಥರ ರಿಚ್ ಟೇಸ್ಟ್ ಬರಬೇಕು ಅಂದರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಮತ್ತು ಈ ವ್ಲಾಗಲ್ಲಿ ಕಂಪ್ಲೀಟ್ ರೆಸಿಪಿನ ಅಪ್ಲೋಡ್ ಮಾಡ್ತೀವಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಗೊತ್ತಾಗುತ್ತೆ.
ಸೊ ಇನ್ನೂ ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ವಿಡಿಯೋನ ಪೂರ್ತಿ ನೋಡೋದು ಮರಿಬೇಡಿ.
ಸೊ ಬನ್ನಿ ಗೈಸ್, ಈಗ ಟಕ್ ಅಂತ masala Dosa ರೆಸಿಪಿನ ಸ್ಟಾರ್ಟ್ ಮಾಡೋಣ. Guys, we are in kitchen. First ಏನಂದರೆ masala Dosa ಇಂಪಾರ್ಟೆಂಟ್ ಅಲ್ಲ, ದೋಸೆಗೆ ಹಾಕೋ ಮಸಾಲೆ chutney is very important. So ಹಾಗಾಗಿ ನಾವು ಫಸ್ಟ್ ಸ್ಟೆಪ್ ಬಂದು ಚಟ್ನಿನ ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ. ಸೊ ದಿವ್ಯಾ ಪ್ರಿಪೇರ್ ಮಾಡ್ಕೋತಾ ಇದ್ದಾಳೆ, ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಅವಳನ್ನೇ ಕೇಳೋಣ, ಏನು ಹೆಂಗೆ ಮಾಡ್ತಿದ್ಯಾ ಅಂತ. ಸೊ ದಿವ್ಯಾ, ಫಸ್ಟು ನಾವು ಚಟ್ನಿ ಪ್ರಿಪೇರ್ ಮಾಡ್ತಾ ಇದ್ದೀವಿ ಅಲ್ವಾ? ಸೊ ಹಾಗಾಗಿ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು?
ಸಿಂಪಲಾಗಿ ಒಂದು ಚಟ್ನಿ ಪ್ರಿಪೇರ್ ಮಾಡ್ಕೊಳ್ಳೋಣ. ಏನೇನು ಬೇಕು ಅಂದರೆ, ಲೈಕ್ ನೋಡಿ, ಬೇಡಿಗೆ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಒಂದು ಹತ್ತತ್ತು ನೀವು ಮಾಡೋಕ್ಕಿಂತ ಮುಂಚೆನೇ ಒಂದು 2 ಅವರ್ ಬಿಸಿನೀರಲ್ಲಿ ನೆನೆಸಿಡಿ, ಓಕೆನಾ? ಆ್ಯಂಡ್ ನೆಕ್ಸ್ಟು ಬೆಳ್ಳುಳ್ಳಿ, ಮೆಣಸು, ಜೀರಿಗೆ, ಇದರಲ್ಲಿ ಹಾಫ್ ಬೌಲ್ ಹುರ್ಗಡ್ಲೆ ತೊಗೊಂಡಿದ್ದೀನಿ ನಾನು. ಆ್ಯಂಡ್ ಪ್ಲಸ್ ಈರುಳ್ಳಿನೂ ತೊಗೊಳ್ಳಿ. ಇಷ್ಟೇ ಸಿಂಪಲ್ಲಾಗಿ ಮಾಡ್ಕೊಳ್ಳಿ, ಓಕೆನಾ? ಚಟ್ನಿ ಪ್ರಿಪೇರ್ ಮಾಡೋಕ್ಕೆ ಇಷ್ಟು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು.
ದಿವ್ಯಾ, ಈಗ ಇಂಗ್ರೀಡಿಯೆಂಟ್ಸ್ ಅಂತ ತೋರಿಸ್ದೆ, ನೆಕ್ಸ್ಟ್ ಏನು ಪ್ರಾಸೆಸ್?
ಈಗ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ಹೇಳಿದೆ. ಈಗ ಅದೆಲ್ಲ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೋಬೇಕು, ಓಕೆನಾ? ಈಗ ನೆನ್ಸಿಟ್ಕೊಂಡಿರೋ ವಾಟರ್ ಏನಿರುತ್ತೆ ಅದನ್ನೇ ಹಾಕೊಂಡು ರುಬ್ಕೊಳ್ಳಿ, ಬೇರೆ ನೀರೆಲ್ಲ ಹಾಕೊಳಕ್ ಹೋಗ್ಬೇಡಿ. ಈಗ ಏನು ನೆನ್ಸಿರ್ತೀವಲ್ಲ ಆ ನೀರೇ ಹಾಕೊಂಡು ರುಬ್ಕೊಳ್ಳಿ ಸಾಕು.
ಓಕೆ, ಏನಾಗ್ತಿದೆ ಇವಾಗ ನಿನ್ನ ಮಿಕ್ಸಿಗೆ?
ಈಗ ನಾನು ಮೆಣಸಿನ್ಕಾಯಿ.
ಇದನ್ನ ಎಷ್ಟು ನಿಮಿಷ ನೆನ್ಸಿಟ್ಕೋಬೇಕು?
ಮ್ಯಾಕ್ಸಿಮಮ್ ಒಂದು 2 ಅವರ್ಸ್ ಇದ್ದರೆ ಸಾಕು.
ಓಕೆ.
ಎಲ್ಲ ತೋರಿಸಿದ್ನಲ್ಲ, ಅದನ್ನೆಲ್ಲನೂ ಹಾಕ್ಕೊಳ್ಳಿ, ಬೆಳ್ಳುಳ್ಳಿ ಹಾಕ್ಕೊಳ್ಳಿ.
ಫುಲ್ ಆಗಲೇ ನೀನು ಏನೇನು ಇಂಗ್ರೀಡಿಯೆಂಟ್ಸ್ ತೋರಿಸ್ದೆ ಎಲ್ಲನೂ ಹಾಕಿ ಮಿಕ್ಸಿ ಮಾಡ್ಕೋಬೇಕಾ?
ಮಿಕ್ಸಿ ಮಾಡ್ಕೋಬೇಕು. ಪ್ಲಸ್ ಒಂದು ಆ್ಯಡ್ ಮಾಡ್ಕೊಳ್ಳಿ, ಹಿಂಗೆ ಆ್ಯಡ್ ಮಾಡ್ಕೊಳ್ಳಿ, ಸ್ವಲ್ಪ ಆರೋಗ್ಯ ಚೆನ್ನಾಗಾಗುತ್ತೆ.
ಓಕೆ.
ಓಕೆನಾ? ಹಿಂಗು ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ ನೀವು.
ಇವಾಗ ಮಿಕ್ಸಿ ಮಾಡ್ಕೋತೈತಲ್ಲ, ಅಲ್ಲೇ ಹಿಂಗನ್ನ ಆ್ಯಡ್ ಮಾಡ್ಕೋಬೇಕಾ?
ಹಾಂ, ಮಾಡ್ಕೋಬೋದು. ಇಲ್ಲ ಅಂದರೆ ಇವಾಗ ಆ್ಯಡ್ ಮಾಡ್ಕೊಳ್ಳೋಕ್ಕೆ ನಿಮ್ಗೆ ಓಕೆ ಇಲ್ಲ ಅಂದರೆ, ಲೈಕ್ ನೀವು ಆಲೂಗಡ್ಡೆ ಪಲ್ಯ ಮಾಡ್ತೀರಲ್ಲ, ಅದಕ್ಕೂ ಆ್ಯಡ್ ಮಾಡ್ಕೋಬೋದು. If In case ನಿಮ್ಗೆ ಬೇಕು ಅಂದರೆ ಅಲ್ಲಿ ನೀವು ಆ್ಯಡ್ ಮಾಡ್ಕೋಬೋದು.
okay. ಸೊ ನಮ್ಮ ಸ್ಟೆಪ್ 2 ಬಂದು ಆಲೂಗೆಡ್ಡೆ ಪಲ್ಯ ಮಾಡೋದಲ್ವಾ?
ಹಾಂ,
ಈಗ ಇದನ್ನು ಮಿಕ್ಸಿ ಮಾಡಿಕೊಂಡ್ರೆ ಮಸಾಲೆ ದೋಸೆಗೆ ಹಾಕೋ ಮಸಾಲ ಚಟ್ನಿ ರೆಡಿ.
ಅಲ್ವಾ?
ರೆಡಿ.
ಇವಾಗ ಮಿಕ್ಸಿ ಮಾಡ್ಕೋತಾ ಇದ್ದಾಳೆ ದಿವ್ಯಾ. ಈ ಕನ್ಸಿಸ್ಟೆನ್ಸಿಗೆ ಬರಬೇಕಾ?
ಆ್ಯಂಡ್ ಗ್ರೈಂಡ್ ಮಾಡ್ಬೇಕಾದ್ರೆ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ.
ಸೊ ಗೈಸ್, ನಮ್ಮ ಮಸಾಲೆ ದೋಸೆಗೆ ಬೇಕಾಗಿರುವ ಇಂಪಾರ್ಟೆಂಟ್ ಮಸಾಲೆ ಚಟ್ನಿ ರೆಡಿ ಆಗಿದೆ. ನೆಕ್ಸ್ಟ್ ಬಂದು ಆಲೂಗೆಡ್ಡೆ ಪಲ್ಯ ಮಾಡೋದು. ಸೊ ಬನ್ನಿ ಈಗ ಅದನ್ನು ಬೇಗ ಬೇಗ ರೆಡಿ ಮಾಡ್ಕೊಳ್ಳೋಣ.
ಈಗ ನೆಕ್ಸ್ಟು ಆಲೂಗೆಡ್ಡೆ ಪಲ್ಯ ಮಾಡಬೇಕು. ಸೊ ಅದಕ್ಕೆ ಆಲೂಗೆಡ್ಡೆ ಈ ಸೈಜಲ್ಲಿ ಒಂದು 5 ತೊಗೊಂಡಿದ್ದೀನಿ. ಕ್ಲೀನಾಗಿ ವಾಶ್ ಮಾಡಿಕೊಂಡು ಕುಕ್ಕರ್ಗಾಗಿ ಒಂದೆರಡು ಕೂಗ್ ಕೂಗಿಸ್ಕೊಳ್ಳಿ ಸಾಕು. ಆ್ಯಂಡ್ ಕೂಗೋಷ್ಟರಲ್ಲಿ ನಾವು ಒಗ್ಗರಣೆಗೆ ಏನೇನು ಬೇಕೋ ಅದೆಲ್ಲ ಪ್ರಿಪೇರ್ ಮಾಡ್ಕೊಬಿಡೋಣ ಬನ್ನಿ.
ಸೊ ಈಗ ಇಷ್ಟು ನೋಡಿ, ಇಷ್ಟು ಐಟಮ್ಸ್ ಬಂದು ಆಲೂಗೆಡ್ಡೆ ಪಲ್ಯ ಮಾಡೋಕ್ಕೆ. ಸೊ ಹೇಳು ದಿವ್ಯಾ ನೆಕ್ಸ್ಟು.
ಆಲೂಗೆಡ್ಡೆ ಪಲ್ಯ ಮಾಡೋಕ್ಕೆ ಆನಿಯನ್, ಕ್ಯಾಪ್ಸಿಕಮ್, ಕೊತ್ತಂಬರಿ, ಮೆಣಸಿನ್ಕಾಯಿ, ಕರಿಬೇವು ಇಷ್ಟಿದ್ರೆ ಸಾಕು, ಪಲ್ಯ ಮಾಡ್ಬೋದು.
<laughs> ಒಗ್ಗರಣೆಗೆ ಏನೇನು ಬೇಕೋ ಅದೆಲ್ಲ ಒಂದು ಕಡೆ ರೆಡಿ ಆಗಿದೆ. ಈಗ ನೆಕ್ಸ್ಟು ಆಲೂಗೆಡ್ಡೆ ಬೆಂದಾಯಿತು. ಈಗ ಅದನ್ನು ತೆಗ್ದು ದಿವ್ಯಾ ಏನು ಮಾಡಬೇಕು? ಸೊ ಆಲೂಗೆಡ್ಡೆ ಸಿಪ್ಪೆನ ಬಿಡಿಸ್ಕೋತಾ ಇದ್ದೀವಿ. ಇದನ್ನು ನೆಕ್ಸ್ಟು ಸ್ಮ್ಯಾಶ್ ಮಾಡ್ಕೋಬೇಕು. ಸೊ ಇದನ್ನು ನಾನು ಒಬ್ಳು ಕೈಲಿ ಅಂತೂ ಬಿಡ್ಸೋಕ್ಕಾಗಲ್ಲ, ದಿವ್ಯನೂ ಬಂದು ಸಹಾಯ ಮಾಡಿದ್ರೇ ಇದು ಕಂಪ್ಲೀಟ್ ಆಗೋದು. ಸೊ ಸ್ಮ್ಯಾಶ್ ಮಾಡ್ಕೋಬೇಕು ಇವಾಗ ಇದನ್ನು ಕ್ಲೀನಾಗಿ. ಸೊ ಗೈಸ್, ಈಗ ಕಂಪ್ಲೀಟಾಗಿ ಸ್ಮ್ಯಾಶ್ ಮಾಡಾಗಿದೆ. ಬನ್ನಿ ನೆಕ್ಸ್ಟು ಒಗ್ಗರಣೆ ಹಾಕೊಳ್ಳೋಣ.
Jack it up.
ಸೊ ಗೈಸ್, ಆಲೂಗೆಡ್ಡೆ ಪಲ್ಯ ಅಂತೂ ಆಗಿದೆ. ಇಲ್ಲಿ ನೋಡಿ ಬೇಯ್ತಾ ಇದೆ. ಸೊ ಸ್ವಲ್ಪ ಟೇಸ್ಟ್ ನೋಡೋಣ ಹೆಂಗಿದೆ ಅಂತ. Not bad. ಖಾರ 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 ಖಾರವಾಗಿ ಚೆನ್ನಾಗಿದೆ. ದೋಸೆಗೆ ಇನ್ನೂ ಸಖತ್ತಾಗಿರುತ್ತೆ. ಸೊ ಇನ್ನೊಂಚೂರು ಬೇಯಿಸ್ಕೊಂಡು, ಸೊ ಆಲೂಗಡ್ಡೆ ಪಲ್ಯ ಮುಗೀತು. ನೆಕ್ಸ್ಟ್
ಸೊ ಈಗ ನಮ್ಮ masala Dosa ಗೆ ಬೇಕಾಗಿರುವಂಥ ಸೈಡ್ ಡಿಶ್ ಎಲ್ಲ ಪ್ರಿಪೇರ್ ಆಗಿದೆ. ಅಂದರೆ ಮಸಾಲೆ ಚಟ್ನಿ ರೆಡಿ ಆಗಿದೆ, ಪಲ್ಯ ರೆಡಿ ಆಗಿದೆ, ಕಾಯಿ ಚಟ್ನಿ ಕೂಡ ರೆಡಿ ಆಗಿದೆ. ಅದು ವೀಡಿಯೋ ಮಾಡಿಲ್ಲ, ಯಾಕಂದರೆ ಕಾಯಿ ಚಟ್ನಿನ ನಮ್ಮ ಅಮ್ಮನೇ ಮಾಡಿದ್ರು, ಇನ್ನು ಲೇಟ್ ಆಗೋಗುತ್ತೆ ಅಂತ. ಸೊ ಅದರಲ್ಲೇನು ಸ್ಪೆಷಲ್ ಇಲ್ಲ, ಮಾಮೂಲಿ ಆ್ಯಸ್ ಯೂಶ್ವಲ್ ಹೆಂಗೆ ಮಾಡ್ಕೋತೀರೋ ಹಂಗೆ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಈಗ ದೋಸೆ ಹಾಕೋಣ. And the final step is masala dosa ಹಾಕೊಳ್ಳೋದು.
ಈಗ ಆಲ್ರೆಡಿ ದಿವ್ಯಾ ತವದ ಮೇಲೆ ಹಿಟ್ಟು ಹಾಕಿದ್ದಾಳೆ ಆ್ಯಂಡ್ ಸ್ವಲ್ಪ ಎಣ್ಣೆ ಕೂಡ ಹಾಕೋತಾ ಇದ್ದಾಳೆ. ಇದಕ್ಕೆ ಎಕ್ಸ್ಟ್ರಾ ಅಂದರೆ ತುಪ್ಪ ಕೂಡ ಬೇಕು. ನೀವು ಮಸಾಲೆ ಚಟ್ನಿನ ಅದ್ರ ಮೇಲೆ ಹಾಕಾದ್ಮೇಲೆ ನೀವು ತುಪ್ಪ ಹಾಕಬೇಕು, ಅವಾಗ ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಲೈಟಾಗಿ ಫ್ರೈ ಆದಮೇಲೆ, ಅಂದರೆ ಬೆಂದಿದೆ ಅಂತ ನಿಮ್ಗೆ ಅನ್ಸಿದ ಮೇಲೆ, ನೀವು ಸೈಡಲ್ಲಿ ಮಸಾಲೆ ಚಟ್ನಿ ಮಾಡಿ ಇಟ್ಕೊಂಡಿರ್ತೀರಲ್ಲ, ಅದನ್ನು ಕ್ಲೀನಾಗಿ ದೋಸೆ ಸುತ್ತ
ಸ್ಪ್ರೆಡ್ ಮಾಡ್ಕೊಳ್ಳಿ. ಫುಲ್ ದೋಸೆ ಸುತ್ತ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ. ಆ್ಯಸ್ ಯೂಶ್ವಲ್ ವೀಡಿಯೋದಲ್ಲಿ ಹೆಂಗೆ ತೋರಿಸ್ತಾ ಇದ್ದೀವೋ ಆ ಥರ ಮಾಡ್ಕೊಳ್ಳಿ, ನಿಮಗೇನಾದರೂ ಗೊತ್ತಾಗಿಲ್ಲ ಅಂದರೆ.
ಹೆಂಗಿದೆಪ್ಪ?
ಸೂಪರ್ ಆಗಿದೆ. ತುಂಬ ಚೆನ್ನಾಗಿದೆ ದೋಸೆ. ಹಾಂ.
Thank you, thank you.
So finally dosa ಮಾಡಿ ಮುಗಿಸಿದ್ವಿ ಆ್ಯಂಡ್ ಒಪಿನಿಯನ್ ಕೂಡ ಕೇಳಿದ್ವಿ ನಮ್ಮ ಅಣ್ಣ ಮತ್ತು ನಮ್ಮ ಅಪ್ಪನ. ಚೆನ್ನಾಗಿದೆ ಅಂತ ಹೇಳಿದ್ರು. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬಂದಿತ್ತು. ಲಾಸ್ಟ್ ಟೈಮ್ಗಿಂತ ಇದು ಇನ್ನೂ ಚೆನ್ನಾಗೇ ಬಂದಿತ್ತು. ಸೊ ಈಗ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ, ನೋಡೋಣ.
ಓಕೆ ಗೈಸ್, ಫೈನಲಿ masala Dosa ಮಾಡಾಯಿತು, ತಿಂದಾಯಿತು. ಆ್ಯಂಡ್ ಎಲ್ಲರ ಹತ್ರನೂ ಒಪಿನಿಯನ್ ಹೇಗಿದೆ ಅಂತ ಕೇಳಾಯಿತು. ಆ್ಯಂಡ್ ನನ್ನ ಒಪಿನಿಯನ್ ಕೇಳೋದಾದರೆ masala Dosa ರಿಯಲ್ ಆಗು ಚೆನ್ನಾಗಿತ್ತು, ಟೇಸ್ಟು ಎಲ್ಲನೂ ಚೆನ್ನಾಗಿತ್ತು, ಓಕೆನಾ? ಸೊ ಇನ್ನು ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಮಲ್ಲೂ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಮಿಸ್ ಮಾಡಬೇಡಿ, ಓಕೆನಾ?
ಮತ್ತು ಈ ವಿಡಿಯೋ ಹೆಂಗಿತ್ತು ಅಂತ ದಯವಿಟ್ಟು ತಪ್ಪದೆ ಕಮೆಂಟ್ ಮಾಡಿ. ವಿಡಿಯೋಸ್ ನೋಡೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಸ್ ನೋಡ್ತೀರಾ ಬಟ್ ಯಾರು ಸಬ್ಸ್ಕ್ರೈಬೇ ಮಾಡ್ಕೊಳ್ಳಲ್ಲ. ನಮಗೆ ಸ್ವಲ್ಪ ಮೋಟಿವ್ ಆಗುತ್ತೆ ನಿಮ್ಮ ಒಂದು subscribe. So don't forget to subscribe. Keep supporting guys. Thank you so much.
Thank you, bye.
Bye.